ಬಚ್ಚಿಟ್ಟಿದೆಯಲ್ಲ, ಸೈಲೆಂಟ್ ಕೊಟ್ಬಿಡು.
ಹಾ, ಕೊಡು.
ಅಮ್ಮ, ಸಾವಿರ ರೂಪಾಯಿ ಹಾಕಮ್ಮ ನೀನು ಫೈನ್. ಸಾವಿರ ರೂಪಾಯಿ ಹಾಕಿದ್ರೆ ನಿಂದು ಬುದ್ಧಿ ಬರೋದು.
ಸರ್ ಇಲ್ಲ, ಇರೋದು.
ಇವೆಲ್ಲ ಕೊಡು ಕೊಡು ಕೊಡು, ಇನ್ನ ಎತ್ಕೊಡು, ಇನ್ನ ಎತ್ಕೊಡು.
ಇಲ್ಲ ಸರ್, ಅಷ್ಟೇ ಸರ್, ಇದು ನೋಡಿ
ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಆಗಲ್ಲ. ಪ್ಲಾಸ್ಟಿಕ್ ಉಪಯೋಗಿಸ್ಬಾರ್ದು ಅಂತ ನೀವು ಬಡ್ಕೊಂಡು ಸಾಯ್ತಾ ಇದೀರಿ ನಾವು, ಅರ್ಥ ಆಗಲ್ಲ ನಿನಗೆ.
ಸರ್, ಇರೋದು ಅಷ್ಟೇ ಸರ್.
ಕೊಡು, ಎತ್ಕೊಡು.
ಸರ್, ಅಷ್ಟೇ ಇರೋದು ನೋಡಿ
ಅವೆಲ್ಲ ಆಗಲ್ಲ. ಇವಾಗ ನೀನು ಎತ್ಕೊಟ್ರೆ ನಾನು ಬಿಟ್ಟು ಹೋಗೋದು, ಅಂಗಡಿ ಬಿಟ್ಟು ಹೋಗಲ್ಲ ನಾವು.
ಸರ್, ಅಷ್ಟೇ ಇರೋದು ಸರ್, ಅಷ್ಟೇ ಇರೋದು ನೋಡಿ.
ಅಂಗಡಿಯಲ್ಲೇ ಆಯ್ತು, ಅಂಗಡಿಯಲ್ಲೇ ಇರ್ತೀನಿ ಬಿಡು. ಸಾಯಂಕಾಲದವ್ರು ಅಂಗಡಿ ಇಷ್ಟನೇ ಇರೋದು ನಿನ್ನ ಅಂಗಡಿಯೆಲ್ಲ ಇಷ್ಟನೇ.
ಇಲ್ಲ
ಮರ್ಯಾದೆ ಕೊಟ್ಟು ಕೇಳ್ತಾ ಇದ್ದೀವಿ.
ನೋಡಿ
ಮೊನ್ನೆ ನೀನೇನೋ ಸಾವಿರ ರೂಪಾಯಿ ಹಾಕಮ್ಮ, ಫೈನ್ ಹಾಕಿ, ಸಾವಿರ ರೂಪಾಯಿ ಫೈನ್ ಕಟ್ತಾನೆ, ಫೈನ್.
ಸರ್, ಇದ್ದಿದ್ದು ಅಷ್ಟೇ, ಅಷ್ಟೇ ನಾನು ಇಟ್ಕೊಡ್ತಾ ಇದ್ದೀನಿ.
ಅವೆಲ್ಲ ಆಗಲ್ಲ ಆಗಲ್ಲ.
ಇಲ್ಲಿ ಈ ಕಡೆ ಬಾಚೆ ಸರ್, ಈ ಕಡೆ ಹೋಗಿ, ಇಲ್ಲಿ ಇರುತ್ತೆ ನೋಡಿ. ಅಲ್ಲಿ ಅಷ್ಟು ಪಾಕೆಟ್ ಕಟ್ಟಿದ್ದಾರೆ ನೋಡಿ, ಒಳಗಡೆ ನೋಡಿ.
ಇಲ್ಲ ನೋಡಿ
ಬಚ್ಚಿಟ್ಟಿರೋದು
ಹಾ, ಒಳಗಡೆ ನೋಡಿ, ಒಳಗಡೆ ಇರುತ್ತೆ ನೋಡಿ, ಬೇಕಾದಷ್ಟು ಇರುತ್ತೆ. ನಾವೇ ಎಷ್ಟೋ ಅಂಗಡಿ ನೋಡ್ಕೊಂಡಿರೋದು ನಿಮ್ದು ಒಂದೇ ಅಲ್ಲ, ಎಲ್ಲಿಟ್ಟಿರ್ತೀರ ಏನೋ ಅಂತ ಗೊತ್ತು ನಮ್ಗೆ.
ಗೊತ್ತಲ್ಲ, ಅದಿದ್ದಿದ್ದು ಅಲ್ಲಿ ಇಟ್ಟಿದ್ದೀನಿ, ಅದು ಇಟ್ಕೊಟ್ಟಿದ್ದೀನಿ
ಹೌದು.
ಬಚ್ಚಿಟ್ಬಿಟ್ಟವನೆ ಮೇಡಮ್. ತಕ್ಕ ಬಂದ ತಕ್ಷಣ
ಹ್ಮ್
ಸರ್. ಅದೇ ಸರ್, ಅಲ್ಲಿ ಇಟ್ಟಿದ್ದೀನಿ, ಅದು ಕೊಟ್ಟಿದ್ದೀನಿ.
ಹ್ಮ್ ಇರಿ ಇರಿ, ಒಂದು ನಿಮಿಷ ಇರಿ.
ಇಡ್ಲಿ ಕವರ್ ಸರ್,
ಏನ್ ಕವರ?
ಇಡ್ಲಿ ಕವರ್ ಅದು.
ಇಡ್ಲಿದಾಗ್ಲಿ ಕವರ್ ಕವರ್ ಅಲ್ವಾ? ಕವರ್ ತಾನೇ ಇದು? ಹಾ, ಇಡ್ಲಿದಾಗ್ಲಿ ಇನ್ನೊಂದು.
ಸಾವಿರ ರೂಪಾಯಿ ಹಾಕಮ್ಮ, ಫೈನ್ ಹಾಕಿ, ಸಾವಿರ ರೂಪಾಯಿ ಫೈನ್. ಎತ್ಕೊಡ್ತಾ ಇಲ್ಲ.
ಸರ್, ನಾವೇನು ಸಂಪಾದನೆ ಮಾಡ್ತಾ ಇಲ್ಲ ಸರ್, ನಾವು ಅದಷ್ಟೇ ಇಟ್ಕೊಟ್ಟಿದ್ದೀನಿ.
ಪ್ಲಾಸ್ಟಿಕ್ ಇದೆಯಲ್ಲ,
ಇದು
ಓ
ಈಗ ಪಕ್ಕದ
ಮಾಮೂಲಿ ಕವರ್ ಅಷ್ಟೇ ಸರ್.
ಪ್ಲಾಸ್ಟಿಕ್ ಕವರ್ ಇಟ್ಕೊಂಡು ಸಂಪಾದನೆ ಮಾಡು ಅಂತ ಹೇಳ್ತಾ ಇಲ್ಲ ನಿನಗೆ.
ಅಲ್ಲ ಅಲ್ಲ, ಈಗ ಪಕ್ಕದ ಅಂಗಡಿಯಲ್ಲಿ ಕೊಟ್ಟಿದ್ದಾರೆ ತಾನೇ?
ಏನು ಸರ್
ಫೈನ್ ಕಟ್ಟಪ್ಪ, ಮಾತು ಬೇಡ ಫೈನ್ ಫೈನ್ ಕಟ್ಟು.
ಫೈನ್ ಕಟ್ಬಿಟ್ಟು ನೀನು ಫೈನ್ ಕಟ್ ನಿನಗೆ.
ಫೈನಾ?
ಹಾ, ಇಂದಪ್ಪ, ತಗೋಪ್ಪ ಇದೆಲ್ಲ
ಬಾಮ್ಮ ಶಂಕರ,
ಕಟ್ಟಿ ಐನೂರು ರೂಪಾಯಿ ಬೇಗ.
ಬಾಣ, ಬೇಗ ಬಾಣ, ನಿನ್ನ ಬಾಣ
ಎಲ್ಲಿಂದ ಮೇಡಮ್ ಕಾಸು ಬರ್ತದೆ?
ಹಾ, ಎಲ್ಲಿಂದ ಅಂದ್ರೆ?
ಬಾಣ. ಓ ಇರ್ಲಿ, ಬಾಣ ಬಾಣ ಬಾಣ.
ಹಾ,
ಅಲ್ಲ ಮೇಡಮ್, ನಾವು ಸಂಪಾದನೆ ಏನು ಮಾಡ್ತಾ ಇಲ್ಲ ಮೇಡಮ್.
ನೆಕ್ಸ್ಟ್
ಏನು ಮಾಡ್ತಾ ಇಲ್ಲ ನೀನು? ಸಮಾಜ ಸೇವೆ ಮಾಡ್ತಾ ಇದೀಯನಾ?
ನಾವು ಬಾಡಿಗೆ ಬಾಡಿಗೆ ಕಟ್ಟೋದು ಸರಿ ಆಗ್ತಾ ಇದೆ ನಮಗೆ.
ಅಲ್ಲಪ್ಪ, ನೆಕ್ಸ್ಟ್ ಟೈಮು ಕವರ್ ಸಿಕ್ತು ಅಂದ್ರೆ ಹತ್ತು ಸಾವಿರ ಫೈನ್ ಹಾಕ್ತೀನಿ.
ನಾವೇನು ಗೊತ್ತು ಮೇಡಮ್.
ಅಲ್ಲ, ಹತ್ತು ಸಾವಿರ, ಐನೂರು ಸಾವಿರ ಅಲ್ಲ, ಹತ್ತು ಸಾವಿರ ಹಾಕ್ತೀನಿ ಫೈನು.
ಆಯ್ತು ಮೇಡಮ್,
ಬಚ್ಚಿಟ್ಬಿಟ್ಟು ಆಟ ಆಡ್ಕೊಂಡು ನೀನು.
ಕೊಡ ಐನೂರು ರೂಪಾಯಿ ಬೇಗ.
ಫೈನ್ ಕಟ್, ಫೈನ್ ಕಟ್ಟು. ನೀನು ಕಟ್ಟಣ ಕಟ್ಟಣ, ಫೈನ್ ಕಟ್ಟಣ.
ಕಟ್ಟೆ ಫೈನು.
ಕವರ್ ಸಿಗ್ಬೇಕು ಇನ್ನೊಂದ್ಸಲಿ ಬಂದಾಗ. ಏನ್ ಮಾಡೋದು ಅಂದ್ರೆ, ಇದು ಬಟ್ಟೆ ಬ್ಯಾಗ್ ತರಿಸ್ಕೊ ನೀನು, ಬ್ಯಾಗ್ ತರ ಕೇಳು.
ಇನ್ಯಾವ್ದ್ರಲ್ಲಿ ಕಟ್ಟಿದ್ರು? ಹಾಂ, ಸರಿ ಮೇಡಮ್.
ಹಾ, ಯಾವತ್ತು ಬರ್ತೀವೋ ಗೊತ್ತಿಲ್ಲ. ಒಂದು ಕವರ್ ಸಿಕ್ಕಿದ್ರು ಹತ್ತು ಸಾವಿರ ಫೈನು. ವಿಡಿಯೋ ಮಾಡಿಟ್ಟಿರಪ್ಪ ಇದು.